ಯುವ ಹೋರಾಟಗಾರನ ಕ್ರಾಂತಿಕಾರಿ ಅಂತ್ಯ. ಜಬಲ್ಪುರದಲ್ಲಿ ಸಣ್ಣ ಬಟ್ಟೆ ಅಂಗಡಿ ಇತ್ತು. ಇಷ್ಟು ದಿನ ಅಂಗಡಿಗೆ ಗ್ರಾಹಕರನ್ನ ಬಿಟ್ರೆ ಮತ್ತೆ ಯಾರು ಬರ್ತಾ ಇರಲಿಲ್ಲ. ಈಚೆಗೆ ಆ ಅಂಗಡಿ ಚಿತ್ರಣ ಬದಲಾಗಿತ್ತು. ಸಂಜೆ ಆಗ್ತಾ ಇದ್ರೆ ಅಲ್ಲಿಗೆ ತುಂಬಾ ಜನ ಬಂದು ಸೇರ್ತಾ ಇದ್ರು. ಹಿಂದೆ ಅಂಗಡಿಗೆ ಒಂದೆರಡು ಪೇಪರ್ ಬರ್ತಿತ್ತು ಅಷ್ಟೇ. ಈಗ ಅದರ ಸಂಖ್ಯೆ ಜಾಸ್ತಿ ಆಗಿತ್ತು. 4-5 ಪೇಪರ್ ಬರೋಕೆ ಸ್ಟಾರ್ಟ್ ಆಗಿತ್ತು. ಅಲ್ಲಿ ಬರ್ತಿದ್ದಂತಹ ಯುವಕರು ಮುಂದೇನ್ ಮಾಡ್ಬೇಕು, ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಗಂಭೀರವಾಗಿ ಚರ್ಚೆಯನ್ನ ನಡೆಸ್ತಾ ಇದ್ರು. ಅಂಗಡಿಯಲ್ಲಿ ಇಷ್ಟು ಬದಲಾವಣೆ ಆಗೋಕೆ ಕಾರಣ ಅಂಗಡಿ ಮಾಲೀಕನ ಬದಲಾವಣೆ. ಮೊದಲು ಬಯ್ಯಾಲಾಲ್ ಜೈನ್ ಬದಲು ಆತನ 17 ವರ್ಷದ ಮಗ ಮುಲಾಯಂ ಚಂದ್ ಜೈನು ಅಂಗಡಿಯನ್ನ ನೋಡ್ಕೊಳ್ಳೋಕೆ ಶುರು ಮಾಡಿದ್ದ. ಸ್ವಾತಂತ್ರ್ಯದ ಹೋರಾಟದಲ್ಲಿ ಮುಳುಗಿದ್ದಂತಹ ಅಪ್ಪ ತನ್ನ ಮಗ ಚಿಕ್ಕವನು ಅಂಗಡಿಯನ್ನ ನೋಡ್ಕೊಳ್ಳಿ ಅಂತ ಅಂಗಡಿಯ ಜವಾಬ್ದಾರಿಯನ್ನ ಮಗನಿಗೆ ಬಿಟ್ಟು ತಾನು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿದ್ದ. ಚಿಕ್ಕ ವಯಸ್ಸಿನ ಮಗನ ಎದೆಯಲ್ಲಿ ಹೋರಾಟದ ಕಿಚ್ಚು ಹತ್ತಿಬಿಟ್ಟಿತ್ತು. ಅವನ ಬಟ್ಟೆ ಬದಲಾಗಿತ್ತು, ಅವನ ಆಲೋಚನೆ ಬದಲಾಗಿತ್ತು. ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಇಡೀ ತನ್ನ ಜೀವನವನ್ನ ಮುಡುಪಾಗಿಡೋಕೆ ಆತ ಸಿದ್ಧ ಇದ್ದ. ಹಾಗಾಗಿ ತನ್ನೊಂದಿಷ್ಟು ಸ್ನೇಹಿತರನ್ನ ಸೇರಿಸ್ಕೊಂಡು ಅಂಗಡಿಯಲ್ಲಿ ಅದಕ್ಕೆ ಪ್ಲ್ಯಾನ್ ಮಾಡೋಕೆ ಶುರು ಮಾಡಿದ್ದ. ಅದು ಹೇಗೋ ಪೊಲೀಸರಿಗೆ ಗೊತ್ತಾಗ್ಬಿಡ್ತು. ಆ ದಿನ ರಾತ್ರಿ ಮುಲಾಯಂ ಚಂದ್ ಜೈನನ್ನ ಪೊಲೀಸರು ಎತ್ಕೊಂಡು ಹೋಗ್ತಾರೆ. ಜೈಲು ಎಷ್ಟು ನರಕ ಅಂತ ಮುಲಾಯಂ ಚಂದ್ಗೆ ಆಗ ಗೊತ್ತಾಗತ್ತೆ. ಮುಲಾಯಂ ಚಂದನನ್ನ ಹೋಲುವಂತಹ ಒಬ್ಬ ವ್ಯಕ್ತಿ ಪೊಲೀಸರಿಗೆ ಪದೇ ಪದೇ ಚಳ್ಳೆ ಹಣ್ಣನ್ನ ತಿನ್ನಿಸಿರ್ತಾನೆ. ಹಾಗಾಗಿ ಮುಲಾಯಂ ಚಂದೇ ಆ ವ್ಯಕ್ತಿ ಅನ್ಕೊಂಡು ಪೊಲೀಸರು ಅವನಿಗೆ ಕೊಡಬಾರದ ಶಿಕ್ಷೆಯನ್ನ ಕೊಡ್ತಾರೆ. ನಿರಂತರ ಹಿಂಸೆಯನ್ನ ನೀಡ್ತಾರೆ. ಏಟಿನ ಮೇಲೆ ಏಟು ಕೊಡ್ತಾರೆ. ಸತತ 9 ದಿನಗಳ ಕಾಲ ಆ ಮುಗ್ಧ ಬಾಲಕ ಪೊಲೀಸರ ಏಟಿಗೆ ಹೈರಾಣವಾಗಿ ಹೋಗ್ತಾನೆ. ಇನ್ಮುಂದೆ ಆತ ನಡೆಯೋಕೆ ಸಾಧ್ಯವೇ ಆಗೋದಿಲ್ಲ. ಅವನ ಮೂತ್ರದಲ್ಲಿ ರಕ್ತ ಬರಕ್ಕೆ ಸ್ಟಾರ್ಟ್ ಆಗಿರತ್ತೆ. ಕಾಲುಗಳು ತ್ರಾಣವನ್ನ ಕಳ್ಕೊಂಡಿರತ್ತೆ. ಅವನನ್ನ ಎತ್ಕೊಂಡು ಬರೋ ಪಾಲಕರು 1 ತಿಂಗಳ ಕಾಲ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾರೆ. ಮುಲಾಯಂ ಚಂದನನ್ನ ಉಳಿಸ್ಕೊಳ್ಳೋಕೆ ಇನ್ನಿಲ್ಲದ ಕಸರತ್ತನ್ನ ಮಾಡ್ತಾರೆ. 1943 ಕ್ವಿಟ್ ಇಂಡಿಯಾ ಚಳವಳಿಯ ಸಮಯದಲ್ಲಿ ಆತ ಹುತಾತ್ಮನಾಗ್ತಾನೆ. ಸ್ವಾತಂತ್ರ್ಯಕ್ಕಾಗಿ ತನ್ನ ಜೀವನವನ್ನ ಬಲಿಕೊಟ್ಟಂತಹ ಅತಿ ಚಿಕ್ಕ ಹೋರಾಟಗಾರರ ಪಟ್ಟಿಯಲ್ಲಿ ಮುಲಾಯಂ ಚಂದ್ ಜೈನ್ ಹೆಸರು ಸೇರತ್ತೆ. ಜೈ ಹಿಂದ್. All in on media Kannada Kathe YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.